ಜಾತಿವಾರು ಜನಗಣತಿ ಸುಮಾರು ಸಿದ್ದರಾಮಯ್ಯನವರು ಹತ್ತು ವರ್ಷದ ಹಿಂದೆಯೇ ಜಾತಿವಾರು ಜನತೆ ಜನಗಣತಿಗೆ ಅವರು ಸಮಿತಿ ಮಾಡಿ, ಸದಸ್ಯರುಗಳು ಮಾಡಿ, ಅದಕ್ಕೆ ಕಾಂತರಾಜ್ ಅಂತೇಳಿ ಅವರನ್ನು ಅಧ್ಯಕ್ಷರು ಮಾಡಿ ಸುಮಾರು ಎರಡು ವರ್ಷಗಳ ಕಾಲ ಅವರು ಶ್ರಮ ಹಾಕಿದ್ರು. ಸುಮಾರು ಒಂದೂವರೆ ಲಕ್ಷ ಶಿಕ್ಷಕರು ದುಡಿದ್ರು. ಅದಕ್ಕೆ ನೂರ ಎಪ್ಪತ್ತು ಕೋಟಿ ರೂಪಾಯಿಗಳ ಹಣ ಖರ್ಚಾಯಿತು. ಎರಡು ವರ್ಷದ ಶ್ರಮ. ಆದರೆ ಅದು ಯಾವುದು ಉಪಯೋಗಕ್ಕೆ ಬರಲಿಲ್ಲ. ಹತ್ತು ವರ್ಷಗಳ ಕಾಲ ಹಂಗೆ ಇಟ್ಟರು ಸಿದ್ದರಾಮಯ್ಯ. ಮೊದಲು ಅಧಿಕಾರಕ್ಕೆ ಬಂದ ಇದು ಹಂಗೆ ಇಟ್ಟರು. ಈಗ ಎರಡೂವರೆ ವರ್ಷ ಆಯಿತು ಬಂದು, ಈಗಲೂ ಕೂಡ ಹಂಗೆ ಇಟ್ಟಿದ್ದಾರೆ. ಬರೀ ಹಂಗೆ ಇಟ್ಟಿಲ್ಲ, ಇಲ್ಲಿ ಜನಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ. ಒ ಬಿ ಸಿ ಅಹಿಂದ ಜನಕ್ಕೆ ಈ ಜಾತಿವಾರು ಜನಗಣತಿ ಬಗ್ಗೆ ಇನ್ನು ಸುಳ್ಳು ಹೇಳ್ತಾನೆ ಇದ್ದಾರೆ ಸಿದ್ದರಾಮಯ್ಯ. ನಾನು ಮೊನ್ನೆ ಕ್ಯಾಬಿನೆಟ್ ಡೆಲ್ಲಿಗೆ ಹೋಗಿ ಬಂದರು ಅವರು, ಡಿ ಸಿ ಎಂ. ಅಲ್ಲಿ ಹೈಕಮಾಂಡ್ನವ್ರು ಹೆದರ್ಕೊಂಡು ಏನಾದ್ರು ಇಲ್ಲ ನಾವು ಮತ್ತೆ ಮಾಡಿಸ್ತೀವಿ, ಇದು ಕಾನೂನಿದು, ಯಾವುದೇ ಒಂದು ರಾಜಕೀಯ ಪಕ್ಷದ ಹೈಕಮಾಂಡ್ ಕಂಟ್ರೋಲ್ ಮಾಡುವಂಥದ್ದು. ಹಾಗಾಗಿ ಹೈಕಮಾಂಡ್ ಹೆದರ್ಕೊಂಡು ಸಿದ್ದರಾಮಯ್ಯ ನಾನು ಮತ್ತೆ ಇದನ್ನು ನಾನು ಮಾಡ್ತೀನಿ, ಇದನ್ನ ಜಾತಿವಾರು ಜನಗಣತಿಯನ್ನು ಮತ್ತೆ ಮಾಡ್ತೀನಿ. ಹೇಗೆ ಸಾಧ್ಯ? ಹೇಗೆ ಸಾಧ್ಯ? ಏಕೆಂತಂದ್ರೆ ಜಾತಿವಾರು ಜನಗಣತಿ ಮಾಡಬೇಕು ಅಂದ್ರೆ ಶಿಕ್ಷಕರು ಬೇಕು. ಈಗಾಗಲೇ ಶಾಲೆಗಳು ಪ್ರಾರಂಭ ಆಗ್ತದೆ. ಈಗೇನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಮಾರ್ಚ್ ಏಪ್ರಿಲ್ ತನಕ ನೀವೇನು ಕೈ ಹಾಕೋಕ್ಕಾಗಲ್ಲ. ಏನು ಅಂಗನವಾಡಿ ಶಿಕ್ಷಕರ ಹತ್ರ ಮಾಡಿಸ್ತೀರಾ? ಮಾಡಿಸ್ಲಿಕ್ಕೆ ಅಧಿಕಾರ ಇಲ್ಲ. ಮತ್ತು ಶಿಕ್ಷಕರಿಗೆ ರಜಾ ಕೊಡ್ತೀರಾ, ಅದು ಅಧಿಕಾರ ಇಲ್ಲ. ಯಾಕೆ ಅಂತಂದ್ರೆ ನಾನು ಎಜುಕೇಶನ್ ಮಿನಿಸ್ಟರ್ ಇದ್ದಾಗ ಅದನ್ನ ಬಹಳ ಕಡ್ಡಾಯವಾಗಿ ಇದು ಮಾಡಿದ್ವಿ. ಬಿಡುವಿನ ಸಮಯದಲ್ಲಿ ಮಾತ್ರ ಇದಾಗಬೇಕು ಶಿಕ್ಷಕ.
ಶಿಕ್ಷಕರು ಬಿಡುವಿಲ್ಲದೆ ಇರುವಾಗ ಇದೆಲ್ಲ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡನೇ ಸಾರಿ ಬಂದ್ರಲ್ಲ ನೀವು, ಏನ್ ಮಾಡ್ತಾ ಇದ್ರಿ? ಏನು ಇಲ್ಲ. ಆಗ್ಲೂ ಸುಮ್ಮನೆ ಇದ್ರಿ, ಈಗಲೂ ಸುಮ್ಮನೆ ಇದ್ರಿ. ಈಗ ನೀವು ಬಂದು ಹಾವಾಡಿನ ಥರ ಇಲ್ಲಿ ಅದು ಮಾಡ್ತೀನಿ, ಈ ಬುಟ್ಟಿ ಲಿಫ್ಟ್ ತೆಗಿತೀನಿ, ಆ ಬುಟ್ಟಿ ಲಿಫ್ಟ್ ತೆಗಿತೀನಿ, ಛೇ ಛೇ, ಏನ್ ಸಿದ್ದರಾಮಯ್ಯನವರು ನೀವು ಹಿಂದುಳಿದ ವರ್ಗದವ್ರಿಗೆ ಅಹಿಂದಾದವರು ಸುಳ್ಳು ಹೇಳ್ತೀರ? ಅಹಿಂದಾದವರು ಓಟಿಂದ, ಅಹಿಂದಾದವರ ಸಪೋರ್ಟಿಂದ ನೀವು ಮುಖ್ಯಮಂತ್ರಿಯಾಗಿ ಅಹಿಂದಾದವರ ಎಲ್ಲ ಸಕಲ ಇದನ್ನು ಕೂಡ ನೀವು ತಗೊಂಡು ಈಗ ಅಹಿಂದ ವರ್ಗಕ್ಕೆ ನೀವು ಸುಳ್ಳು ಹೇಳ್ಕೊಂಡು ತಿರ್ಗ್ತಾ ಇಲ್ಲ. ಯಾಕೆ ನೀವೇನಿರಲ್ಲ, ನೆಕ್ಸ್ಟ್ ಮಾರ್ಚ್ ಏಪ್ರಿಲ್ ತನಕ ನೀವಿರಲ್ಲ. ಯಾಕೆಂದ್ರೆ ಈಗಾಗಲೇ ಶುರುವಾಗಿದೆ, ನವೆಂಬರ್ ಡಿಸೆಂಬರ್ ನೀವು ಚೇಂಜ್ ಆಗ್ತಾ ಇದ್ದೀರಿ, ನೀವು ಮುಖ್ಯಮಂತ್ರಿಯಾಗಿ ಉಳಿದಿರಲ್ಲ. ಇದು ನಿರ್ಣಾಯಕ. ಸಿದ್ದರಾಮಯ್ಯನವರು ನವೆಂಬರ್ ಡಿಸೆಂಬರ್ ಮೇಲೆ ಚೇಂಜ್ ಆಗೋದು ಅಂತದ್ದು ನಿರ್ಣಾಯಕ, ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ನೀವು ಇಲ್ಲ ಇಲ್ಲ ನಾನು ಮಾಡ್ತೀನಿ ಮುಂದೆ, ಹೆಂಗ್ ಮಾಡ್ತೀರಾ ನೀವು? ನೀವು ಇದ್ದಿರ್ತಾನೆ ಮಾಡೋದು, ಯಾಕೆ ಸುಳ್ಳು ಹೇಳ್ತೀರಿ ಇಷ್ಟೊಂದು? ನಾ ಡೆಲ್ಲಿಯಿಂದ ಮುಖ ಮುಚ್ಕೊಂಡು ಬಂದ್ರಿ, ಡೆಲ್ಲಿಯವರು ಏ ಕ್ಯಾನ್ಸಲ್ ಮಾಡಿದ್ದನ್ನ ಅಂದ ತಕ್ಷಣ, ಹಾ ಇಷ್ಟೇನಾ ನಿಮ್ ಧೈರ್ಯ? ಹಾ ನೀವೇನು ಎಲ್ಲ ಹೊಡಿತಾ ಇದ್ರಿ ಜೋರಾಗಿ, ನಾನು ಹಾಗೆ ಹೀಗೆ, ಇಷ್ಟೇನಾ ನೀವು? High command all right, ಹೈಕಮಾಂಡ್ನವ್ರು ಕಿತ್ತಾಕಿದ್ರೆ ಪರವಾಗಿಲ್ಲ, ಏನಂತೆ ನೀವು ಹೈಕಮಾಂಡ್ನವ್ರು ವೇಳೆ ನಿಮ್ಮನ್ನು ಕಿತ್ತಾಕಿದ್ರೆ ಜಾತಿವಾರು ಜನಗಣತಿ ನೀವು ಮಾಡಲ್ಲ ಅಂತ ಹೀರೋ ಆಗ್ಬಿಡ್ತಾ ಇದ್ರಿ ನೀವು ಕರ್ನಾಟಕದಲ್ಲಿ ಹೀರೋ ಮತ್ತೆ. ಬಟ್ ಅದೇನಿಲ್ಲ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬಂದು ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಇಡೀ ಹಿಂದುಳಿದ ವರ್ಗಗಳಿಗೆ, ಅಹಿಂದ ವರ್ಗಗಳಿಗೆ ಮಾಡಿದಂಥ ಪರಮ ಅನ್ಯಾಯ, ಪರಮ ಅನ್ಯಾಯ. ಹಾಗಾಗಿ ಯಾವುದೇ ಒಂದು ಪ್ರಾಮಾಣಿಕತೆ ಇಲ್ಲದೆ ಇರ್ತಕ್ಕಂಥ ಮುಖ್ಯಮಂತ್ರಿಯಾಗಿ ಉಳಿದೋಗ್ಬಿಟ್ರು. ಓ ದೇವರಾಜರ್ಸು, ಯಾವ ದೇವರಾಜರ್ಸು? ದೇವರಾಜರ್ಸು ತಗೊಂಡ್ರಿ ಬಿಗಿಯಾದ ಕ್ರಮಗಳನ್ನ, ಅವ್ರು ಇಲ್ಲದೇವ್ರು ಏನಾಗ್ತಿತ್ತು? ಹಾವನೂರು ಆಯೋಗ ಯಾ ಎಂತೆಂಥವ್ರು ವಿರೋಧ ಮಾಡಿದ್ರು, ಎಂತೆಂಥವ್ರು ಅದನ್ನ ಈಚೆ ಬಿಟ್ರು, ಯಾರಿಗೂ ಎದುರಿಲ್ಲ ದೇವರಾಜರ್ಸು. ಇವತ್ತೇನಾದ್ರು ಹಿಂದುಳಿದವ್ರ ಮನೆಗಳಲ್ಲಿ ಒಬ್ಬ ಅಸಿಸ್ಟೆಂಟ್ ಕಮಿಷನರು, ಒಬ್ಬ ಡಿ ಸಿ, ನಮ್ಮ ಹಳೆಯಿಂದಿರಿ ಡಿ ಸಿ ಪಾಸಿ ಎಲ್ಲ ಇದ್ರೆ because of Devaraj Urs ಹಿಂದುಳಿದ ಆಯೋಗ ಅವ್ರು ತಗೊಂಡಂತ ಹಾವನೂರು ಆಯೋಗದಲ್ಲಿ ಅಂತ ಒಂದು ಕೆಲಸ ಮಾಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಸುಮ್ಮನೆ ಹಿಂದುಳಿದವರು ಹಿಂದುಳಿದವರು ಎಲ್ಲರನ್ನು ಯಾಕ್ರಿ ಹಾಳು ಮಾಡಿದ್ರಿ? ಇನ್ನೇನು ಉಳಿದಿದೆ ನಿಮ್ದು? ನವೆಂಬರ್ನಲ್ಲಿ ನೀವು ಮನೆಗೆ ಹೋಗ್ತೀರಾ, ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ. ಇನ್ ಮೂರು ತಿಂಗಳಲ್ಲಿ ಮಾಡಿ, ಹೆಂಗ್ ಮೂರು ತಿಂಗಳಲ್ಲಿ ಮಾಡ್ತೀರಾ? ಮೂರು ತಿಂಗಳಲ್ಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಯಾಕೆಂದ್ರೆ ಶಿಕ್ಷಕರು ಫ್ರೀ ಇಲ್ಲ.
ಮತ್ತೆ ಶಿಕ್ಷಕರು ಬಿಟ್ಟು ಯಾರ ಕೈಲಿ ಮಾಡಿಸ್ತೀರಿ ಇದನ್ನ? ಯಾರ ಕೈಲಿ ಮಾಡ್ಲಿಕ್ಕೂ ಆಗಲ್ಲ. ಹಾಗಾಗಿ ಸುಮ್ಮನೆ ದೇವರಾಜ ಹೆಸರು ಹೇಳ್ಬೇಕು. ಆ ಪುಣ್ಯಾತ್ಮದಿಂದ ಬದುಕಿದೀವಿ ನಾವೆಲ್ಲ. ಹಾಗಾಗಿ ಒಂದೂವರೆ ಲಕ್ಷ ಶಿಕ್ಷಕರು, ನೂರ ಎಪ್ಪತ್ತು ಕೋಟಿ ಹಣ, ಎರಡು ವರ್ಷದ ಶ್ರಮ ತಿಪ್ಪೆಗೆಸ್ಬಿಟ್ಟು ತಗೊಂಡೋಗಿ ವ್ಯಯಾಗೋಯ್ತು, ವ್ಯಯಾಗೋಯ್ತು, ಅನ್ಯಾಯ ಆಗೋಯ್ತು. ಒಬ್ಬ ಪ್ರಾಮಾಣಿಕತೆ ಇಲ್ಲದ ಸಿ ಎಂ ನೀವು ಆಗೋದು. ಚರಿತ್ರೆಯಲ್ಲಿ ಪ್ರಾಮಾಣಿಕತೆ ಇಲ್ಲದ ಒಬ್ಬ ಸಿ ಎಂ, ಬರೀ ಸುಳ್ಳು ಹೇಳ್ಕೊಂಡು ತಿರುಗೋ ಸಿ ಎಂ ಅಂತ ಅನ್ನೋ ಪರಿಸ್ಥಿತಿಗೆ ನೀವು ಬಂದ್ಬಿಟ್ರು. ನಾನೇನು ಸುಮ್ ಸುಮ್ಮನೆ ಹೇಳ್ತಾ ಇಲ್ಲ, ಇದು it's on fact, it's on fact fact. ಹಾಗಾಗಿ ನಾನು ಈ ಹಿಂದುಳಿದ ವರ್ಗದ ಆಯೋಗದ ಬಗ್ಗೆ ಸರ್ಕಾರ ಒಂದು ಸರಿಯಾದ ರೀತಿಯಲ್ಲಿ ತೀರ್ಮಾನ ತೀರ್ಮಾನನ ಈಗ ತಗೋಬೇಕಾಗಿದೆ. ಹೌದು, ಅದನ್ನಾರು ಸಿದ್ದರಾಮಯ್ಯ ತಗೊಂಡು ನೀವು ಮುಂದೆ ಏನ್ ಮಾಡಬೇಕು ಅಂತ ಕೂಡ ಹೇಳಿ ಹೋದ್ರೆ ಬಹಳ ಸಂತೋಷ. ಇಲ್ಲ ಅಂತ ಅಂದ್ರೆ ನೀವು ಇಡೀ ರಾಜ್ಯದಲ್ಲಿ ಒಬ್ಬ ಸುಳ್ಳು ಹೇಳುವ ಮುಖ್ಯಮಂತ್ರಿ, ಸುಳ್ಳು ಹೇಳಿ ತನ್ನ ಸ್ವಂತ ಜನ ಹಿಂದುಳಿದ ವರ್ಗದವ್ರನ್ನೇ ನಂಬಿಸಿ ಮೋಸ ಮಾಡಿದಂಥವ್ರನ್ನ ಚರಿತ್ರೆಯಲ್ಲಿ ಉಳಿದೋಗ್ಬಿಡ್ತೀರ. ಚರಿತ್ರೆಯಲ್ಲಿ ಉಳಿದೋಗ್ಬಿಡ್ತೀರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.